ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣಾ ಫಲಿತಾಂಶ ಹೊರಬಿದ್ದಿದ್ದು, ಹಾಲಿ ಪರಿಷತ್ ಶಾಸಕ ಎಸ್.ಎಲ್. ಭೋಜೇಗೌಡ ಮತ್ತೊಮ್ಮೆ ವಿಜಯ ಮಾಲೆ ತೊಟ್ಟಿದ್ದಾರೆ. ಐದು ಸಾವಿರ ಐನೂರ ಅರವತ್ತೇಳು ಮತಗಳ ಅಂತರದಿಂದ ಗೆಲುವು ಸಾಧಿಸಿರುವ ಅವರು ಮೊದಲ ಪ್ರಾಶಸ್ತ್ಯ ಮತಗಳಲ್ಲಿಯೇ ಗೆಲುವು ಸಾಧಿಸಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಕೆಕೆ ಮಂಜುನಾಥ್ ಕುಮಾರ್ ಅವರು ನಾಲ್ಕು ಸಾವಿರ ಐನೂರ ಅರವತ್ತೆರಡು ಮತಗಳನ್ನ ಪಡೆದ್ರೆ, ಭೋಜೇಗೌಡ ಅವರು ಒಂಬತ್ತು ಸಾವಿರ ಎಂಟುನೂರ ಇಪ್ಪತ್ತೊಂಬತ್ತು ಮತ ಗಳಿಸಿ ಗೆಲುವಿನ ನಗೆ ಬೀರಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ಅವರು, ಕಳೆದ ಅವಧಿಯನ್ನ ತಾವು ಮಾಡಿರುವ ಕೆಲಸಗಳನ್ನ ಶಿಕ್ಷಕರು ಅಭಿನಂದಿಸಿದ್ದು, ಮತ್ತೊಮ್ಮೆ ನನಗೆ ನಾಡಿನ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆ ಅಭ್ಯರ್ಥಿಗಳು ನಾವಿಬ್ಬರು ಹೊಂದಾಣಿಕೆ ಅಭ್ಯರ್ಥಿಗಳಾಗಿದ್ದರಿಂದ ಈ ಗೆಲುವು ಭಾಳ ಐತಿಹಾಸಿಕ ದಾಖಲೆಯ ಗೆಲುವಾಗಿದೆ. ಹಾಗಾಗಿ ಮೊದಲ ಪ್ರಾಶಸ್ತ್ಯದ ಮತದಲ್ಲೇ ನಾವಿಬ್ಬರೂ ಕೂಡ ಜಯಗಳಿಸಿದ್ದೀವಿ. ಇದಕ್ಕೆ ಬಿ ಜೆ ಪಿ ಪಕ್ಷದ ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತರು, ಅಧ್ಯಕ್ಷರುಗಳು, ವಿಶೇಷವಾಗಿ ದಕ್ಷಿಣ ಕನ್ನಡ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಅಧ್ಯಕ್ಷರುಗಳು ಮತ್ತು ಶಿವಮೊಗ್ಗ ಜಿಲ್ಲಾಧ್ಯಕ್ಷರುಗಳು, B J P J D ಎಸ್ನ ಎಲ್ಲ ಕಾರ್ಯಕರ್ತರು, ಅಧ್ಯಕ್ಷರುಗಳು ಮತ್ತು ದೇವೇಗೌಡರು, ಕುಮಾರಣ್ಣವರು ಮತ್ತು ಯಡಿಯೂರಪ್ಪನವರು, ವಿಜೇಂದ್ರಣ್ಣವರು, ರಾಘಣ್ಣವರು, ರಾಘವೇಂದ್ರಣ್ಣವರು ಇವರೆಲ್ಲರೂ ಭಾಳ ಕೆಲಸ ಮಾಡಿದ್ದಾರೆ. ಇನ್ನೂ ಅನೇಕ ನಾಯಕರುಗಳು ಕೆಲಸ ಮಾಡಿದ್ದಾರೆ. ನಾನು ಅವರು ಇವ್ರ ಹೆಸರು ಹೇಳಿದ್ರೆ ತಪ್ಪಾಗುತ್ತೆ. ನಾನು ಶಿಕ್ಷಕ, ನಾನು ಆಗಲೇ ಹೇಳ್ಬಿಟ್ಟಿದ್ದೀನಿ, ಈ ಗೆಲುವನ್ನು ನಾನು ನೇರವಾಗಿ ಶಿಕ್ಷಕರಿಗೆ ಸಮರ್ಪಿಸ್ತೇನೆ ಅಂತ ಹೇಳಿದ್ದೀನಿ. ನಾನು ಈ ಗೆಲುವನ್ನು ಶಿಕ್ಷಕರಿಗೆ ಸಮರ್ಪಿಸ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಕಾರ್ಯಕರ್ತರು ಒಗ್ಗೂಡಿ ಭಾಳ ಕೆಲಸ ಮಾಡಿದ್ದಾರೆ. ಈ ಶಿಕ್ಷಕರ ಗೆಲುವು, ಶಿಕ್ಷಕರ ಅನೇಕ ಜಲವಂತ ಸಮಸ್ಯೆಗಳಿಗೆ ನಾನು ಅವರ ಧ್ವನಿಯಾಗಿ, ಅವರ ಉಸಿರಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಸಂದರ್ಭ.
Suddi eighteen ಸದಾ ನಿಮ್ಮೊಂದಿಗೆ.